ಇತ್ತ ದಸರಾ ಅತ್ತ ಮುಳುಗಡೆಯಾಗುತ್ತಿರುವ ಉತ್ತರ ಕರ್ನಾಟಕ, ಹಾರಾಡುತ್ತಿರುವ ಅಧಿಕಾರಸ್ಥರು. ಮುಖ್ಯಮಂತ್ರಿಗಳ ವೈಮಾನಿಕ ಸಮೀಕ್ಷೆ ಮತ್ತೊಂದು ಕಾಟಾಚಾರದ ಸಮೀಕ್ಷೆಯಾಗದೆ, ಅಲ್ಲಿನ ಜನರ ನಿರೀಕ್ಷೆಯನ್ನ ಹುಸಿಗೊಳಿಸದೆ ನೆಲಕ್ಕಿಳಿದು ನೋಡಿ ಸಂತೈಸಿ ಸಮರೋಪಾದಿಯ ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳಬೇಕಿದೆ. 2018ರಲ್ಲಿ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗಿ ಭೀಮಾ ನದಿಗೆ 5 ಲಕ್ಷ ಕ್ಯೂಸೆಕ್ ನೀರು ಹರಿದು ಬಂದು ರಾಜ್ಯದ Vijayapura, Kalaburagi ಮತ್ತು Yadgiri ಜಿಲ್ಲೆಯ ಸುಮಾರು 100 ಗ್ರಾಮಗಳು ಜಲಾವೃತವಾಗಿದ್ದವು. ಜನರ ಬೆಳೆ ಮತ್ತು ಬದುಕು ಬರಿದಾಗಿ ಹೋಗಿದ್ದವು. ಈಗ 2025ರಲ್ಲಿ ಮತ್ತೆ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗಿದೆ. ಭೀಮಾ ನದಿಗೆ ನೀರು ಹರಿದು ಬಂದಿದೆ. ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಆವರಿಸಿದೆ. ಆಗ 2018ರಲ್ಲಿ 5 ಲಕ್ಷ ಕ್ಯೂಸೆಕ್ ಆಗಿದ್ದರೆ ಈಗ 24 ಲಕ್ಷ ಕ್ಯೂಸೆಕ್ ನೀರು ಭೀಮಾ ನದಿಗೆ ಹರಿದು ಬಂದಿದೆ. ನೀರಿನ ರಭಸಕ್ಕೆ Yadgiri ನಗರ ಜಲಾವೃತವಾಗಿದೆ. Vijayapura, Kalaburagi, Bidar ಜಿಲ್ಲೆಗಳಿಗೂ ವ್ಯಾಪಿಸಿದೆ. ಜೊತೆಗೆ ಕಲ್ಯಾಣ ಮತ್ತು ಕಿತ್ತೂರು ಕರ್ನಾಟಕ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಮಳೆ ಸುರಿಯುತ್ತಿದೆ. ಸುಮಾರು 100ಕ್ಕೂ ಹೆಚ್ಚು ಗ್ರಾಮಗಳು ನೀರಿನಲ್ಲಿ ತೇಲುತ್ತಿವೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಅಂಕಿ ಅಂಶದ ಪ್ರಕಾರವೇ 8.60 ಲಕ್ಷ ಹೆಕ್ಟರ್ನಷ್ಟು ಬೆಳೆ ಹಾನಿಯಾಗಿದೆ. ರೈತರಿಗೆ ಭಾರೀ ನಷ್ಟ ಸಂಭವಿಸಿದೆ. ಹೀಗೆ ಇದ್ದಕ್ಕಿದ್ದಂತೆ ಭೀಮಾ ನದಿಗೆ ನೀರು ನುಗ್ಗುವುದರ ನೆದರಿಲ್ಲದ, ಸರಿಯಾದ ಸೂರಿಲ್ಲದ ಕೆಲ ಬಡವರ ಪರಿಸ್ಥಿತಿಯಂತೂ ಹೇಳತೀರದಾಗಿದೆ. ಕೆಲವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಪ್ರಾಕೃತಿಕ ವಿಕೋಪ ತಡೆಯೋದು, ನಿಯಂತ್ರಿಸೋದು ಕಷ್ಟ ನಿಜ. ಆದ್ರೆ 2018ರಲ್ಲಿ ಭೀಮಾ ನದಿಯಲ್ಲಿ ಇದೇ ರೀತಿಯ ನೀರು ಹರಿದು ಬಂದಿತ್ತು. ನದಿ ಪಾತ್ರದ ಜನರ ಕಷ್ಟ ನಷ್ಟಕ್ಕೆ, ಸಾವು ನೋವಿಗೆ ಕಾರಣವಾಗಿತ್ತು. ಆಳುವ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಅದು ತಿಳಿದೆಯೂ ಇತ್ತು. ಅಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗುತ್ತಿದೆ ಎಂಬುದರ ಮಾಹಿತಿಯೂ ಇತ್ತು. ಗೊತ್ತಾದ ತಕ್ಷಣ ಮುನ್ಸೂಚನೆ ಮತ್ತು ಪರಿಹಾರ ಕ್ರಮಗಳನ್ನ ದಕ್ಷವಾಗಿ ನಿರ್ವಹಿಸಿದ್ದರೆ ಹಾನಿಯ ಪ್ರಮಾಣವನ್ನ ಸಾಕಷ್ಟು ರೀತಿಯಲ್ಲಿ ಕಡಿಮೆಯೂ ಮಾಡಬಹುದಿತ್ತು.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಳೆದ ಭಾನುವಾರ ಪತ್ರಕರ್ತರನ್ನ ಕರೆದು ಸುದ್ದಿ ಮಾಡಿದ್ದಾರೆ. ಕಳೆದ ಸೋಮವಾರದಿಂದ ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಸ ಆರಂಭಿಸಿದ್ದಾರೆ. ಪ್ರತಿಪಕ್ಷ ನಾಯಕರು ಪ್ರವಾಸ ಕೈಗೊಂಡಿದ್ದರಿಂದ ಕೊಂಚ ವಿಚಲಿತರಾದ ಆಳುವ ಪಕ್ಷದ ಸಚಿವರಾದ ಎಂಬಿ ಪಾಟೀಲ್ ಪ್ರವಾಹ ಪೀಡಿತ ಪ್ರದೇಶಗಳಾದ Vijayapura ಜಿಲ್ಲೆಯ ಕೆಲ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಕೃಷಿ ಹಾಗೂ ತೋಟಗಾರಿಕೆ ಅಧಿಕಾರಿಗಳನ್ನ ಕರೆದು ಸಮಗ್ರ ಸಮೀಕ್ಷೆ ಮಾಡಲು ಸೂಚನೆ ಕೊಟ್ಟಿದ್ದಾರೆ.
ಬೆಳೆಗಳ ನಾಶ. ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, 100% ಲಾಸ್ ಇದೆ ಅದು. ಹತ್ತಿ ಏನಿದೆಲ್ಲ 100% ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ 100% ಲಾಸ್ ಇದೆ. ತೊಗರಿ ಇವತ್ತು ಸಹ 100% ಲಾಸ್ ಇದೆ. ಕಬ್ಬುನು ಕೂಡ ಇವತ್ತು 50% ಲಾಸಸ್ ಇದಾವೆ, 50% ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. SP ಅವರಾಗಲಿ, CEO ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ.
ಹಾಗೆಯೇ ಕಲ್ಯಾಣ ಕರ್ನಾಟಕ ಭಾಗದ ಸಚಿವರಾದ ESHWARKHANDRE ಮತ್ತು RAHIM KHAN ತೀವ್ರ ಮಳೆ ಮತ್ತು ಪ್ರವಾಹದಿಂದ ಹಾನಿ ಉಂಟಾಗಿರುವ ಹಿನ್ನೆಲೆಯಲ್ಲಿ ವೈಮಾನಿಕ ಸಮೀಕ್ಷೆ ನಡೆಸಿ ತುರ್ತು ಪರಿಹಾರ ಹಾಗೂ ವಿಶೇಷ ಪ್ಯಾಕೇಜ್ ಘೋಷಿಸುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಸಚಿವರ ಮನವಿಗೆ ಓಗೊಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಂದಾಯ ಸಚಿವರಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಪರಿಸ್ಥಿತಿ ಮೇಲೆ ನಿಗಾ ವಹಿಸಿ ರಕ್ಷಣಾ ಮತ್ತು ಪರಿಹಾರ ಕಾರ್ಯ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ವೈಮಾನಿಕ ಸಮೀಕ್ಷೆಗೆ ಮುಂದಾಗಿದ್ದಾರೆ. ಅಂದ್ರೆ ಆಳುವ ಪಕ್ಷ ಹಾಗೂ ಕೇಳುವ ಪಕ್ಷ ಎರಡೂ ಎಚ್ಚೆತ್ತವರಂತೆ ನಾಟಕವಾಡುತ್ತಿದೆ. ಸರ್ಕಾರ ವೈಮಾನಿಕ ಸಮೀಕ್ಷೆ ಪರಿಹಾರದ ಬಗ್ಗೆ ಮಾತನಾಡುತ್ತಿದೆ. ವಿರೋಧ ಪಕ್ಷ ಪ್ರವಾಸದ ನೆಪದಲ್ಲಿ ಪ್ರಚಾರ ಪಡೆಯಲು ಹವಣಿಸುತ್ತಿದೆ. ಸರ್ಕಾರ ಪರಿಹಾರಕ್ಕಾಗಿ ಕೇಂದ್ರವನ್ನ ದೂರುತ್ತಿದೆ. ವಿಪಕ್ಷ ರಾಜ್ಯ ಸರ್ಕಾರದಿಂದ ತಕ್ಷಣ 3,000 ಕೋಟಿ ರೂಪಾಯಿ ಪರಿಹಾರ ಘೋಷಿಸಿ ವಿತರಣೆ ಮಾಡಬೇಕು ಅಂತ ಒತ್ತಾಯಿಸುತ್ತಿದೆ. ಅಸಲಿಗೆ ಸಮಸ್ಯೆ ಎದುರಾದಾಗ ಎಚ್ಚರಗೊಂಡು ಓಡಾಡೋದು, ಒಂದಷ್ಟು ಕಾಳಜಿ ತೋರೋದು ಆಳುವ ಕೇಳುವ ಪಕ್ಷಗಳ ಕಣ್ಣೊರೆಸುವ ತಂತ್ರದ ಭಾಗವೇ ಆಗಿ ಹೋಗಿದೆ. ಏತನ್ಮಧ್ಯೆ ಭೀಮಾ ನದಿ ಉಕ್ಕಿ ಹರಿಯುತ್ತಿದೆ. ಮೊದಲೇ ಬಡತನ, ಸಣ್ಣ ಸೂರಿನ ಸಂಸಾರಗಳು, ಪ್ರವಾಹ ಪೀಡಿತ ಪ್ರದೇಶದ ಜನರ ಗೋಳಾಟ ಕೇಳದಾಗಿದೆ. ಬೆವರು ಸುರಿಸಿ ಬೆಳೆದ ಬೆಳೆ ನೀರು ಪಾಲಾಗಿದೆ. ಸಾಲ ಶೂಲದಂತೆ ಇರಿಯುತ್ತಿದೆ. ಜೊತೆಗೆ ಪ್ರಾಣ ಉಳಿಸಿಕೊಂಡರೆ ಸಾಕು ಅಂತ ಮನೆ ಮಠ ಬಿಟ್ಟು ಗಂಜಿ ಕೇಂದ್ರಗಳತ್ತ ಓಡಾಡುವಂತಾಗಿದೆ. ಇಂಥವರ ಬಳಿ ಆಸ್ತಿಯ ದಾಖಲೆಗಳು ಇರೋದಿಲ್ಲ. ದಾಖಲೆಗಳು ಇಲ್ಲದಿದ್ರೆ ಪರಿಹಾರ ಸಿಗೋದಿಲ್ಲ.
ಮಳೆ ಪ್ರವಾಹದಿಂದಾದ ಅನಾಹುತಗಳು ಒಂದು ರೀತಿಯಲ್ಲಿ ಹೃದಯ ವಿದ್ರಾವಕ ವಿಷಯವಾದರೆ, ಧುತ್ತನೆ ಎದುರಾಗುವ ಅವಘಡಗಳು ಪರೋಕ್ಷವಾಗಿ ಅಧಿಕಾರಸ್ಥರಿಗೆ ಮತ್ತು ಅಧಿಕಾರಿಗಳಿಗೆ ಅನುಕೂಲಕರ ವಾತಾವರಣ ಸೃಷ್ಟಿಸುತ್ತವೆ. ರಕ್ಷಣಾ ಕಾರ್ಯಾಚರಣೆ, ಸುರಕ್ಷಿತ ತಾಣಗಳತ್ತ ಸಂತ್ರಸ್ತರ ರವಾನೆ, ತಾತ್ಕಾಲಿಕ ಊಟ ವಸತಿ ವ್ಯವಸ್ಥೆಯತ್ತ ಗಮನಹರಿಸುವ ಜಿಲ್ಲಾಡಳಿತ, ಆ ನಂತರ ಕೊಚ್ಚಿ ಹೋದ ರಸ್ತೆಗಳು, ಮುರಿದು ಬಿದ್ದ ಸೇತುವೆಗಳ ಮರು ನಿರ್ಮಾಣದ ಕಾಮಗಾರಿಗಳತ್ತ ಕಣ್ಣಾಯಿಸುತ್ತವೆ. ತುರ್ತು ನೆಪದಲ್ಲಿ ಕೋಟ್ಯಂತರ ರೂಪಾಯಿಗಳು ಕಣ್ಮುಚ್ಚಿ ಬಿಡೋದ್ರೊಳಗೆ ನೀರಿನಂತೆ ಹರಿದು ಹೋಗುತ್ತವೆ. ಬರ, ನೆರೆ, ಪ್ರವಾಹಗಳು ಪ್ರತಿ ವರ್ಷ ಪುನರಾವರ್ತನೆಯಾಗುವ ಸಮಸ್ಯೆ ಸೃಷ್ಟಿಸುವ ಅವಘಡಗಳು. ತಾಲೂಕಿಗೊಬ್ಬರು ಶಾಸಕರು, ಜಿಲ್ಲೆಗೊಬ್ಬರು ಸಚಿವರು ಮತ್ತು ಜಿಲ್ಲಾಡಳಿತ ಅದರ ಪರೋಕ್ಷ ಫಲಾನುಭವಿಗಳು. ಜನ ಜಾನುವಾರು ಮಳೆ ಬೆಳೆ ನೀರಿನಲ್ಲಿ ತೇಲಾಡೋದು, ಅಧಿಕಾರಸ್ಥರು ಆಕಾಶದಲ್ಲಿ ಹಾರಾಡೋದು ಕೂಡ ಪ್ರತಿ ವರ್ಷದ ಪುನರಾವರ್ತಿತ ಪ್ರಸಂಗಗಳೇ ಆಗಿ ಹೋಗಿವೆ. ಮೊದಲೇ ಹಿಂದುಳಿದಿದ್ದು ಉತ್ತರ ಕರ್ನಾಟಕ ಈಗ ಎದುರಾದ ಪ್ರವಾಹ ಪರಿಸ್ಥಿತಿಯಿಂದ ಇನ್ನಷ್ಟು ಹಿಂದಕ್ಕೆ ಸರಿಯಲಿದೆ. ಜನರಿಂದ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು, ಸಚಿವರು ಮತ್ತು ಸರ್ಕಾರ ಈಗಲಾದರೂ ಪ್ರವಾಹ ಪೀಡಿತರ ಬಳಿ ಸಾಗಿ ಅವರ ಸಂಕಟದಲ್ಲಿ ಸಹಭಾಗಿಗಳಾಗಬೇಕಾಗಿದೆ. ಮುಖ್ಯಮಂತ್ರಿಗಳ ವೈಮಾನಿಕ ಸಮೀಕ್ಷೆ ಮತ್ತೊಂದು ಕಾಟಾಚಾರದ ಸಮೀಕ್ಷೆಯಾಗದೆ, ಅಲ್ಲಿನ ಜನರ ನಿರೀಕ್ಷೆಯನ್ನ ಹುಸಿಗೊಳಿಸದೆ ನೆಲಕ್ಕಿಳಿದು ನೋಡಿ ಸಂತೈಸಿ ಸಮರೋಪಾದಿಯ ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳಬೇಕಿದೆ. ಸರ್ಕಾರ ನಿಮ್ಮೊಂದಿಗಿದೆ ಎಂಬ ಧೈರ್ಯ ತುಂಬಬೇಕಿದೆ. ಹಾಗೆಯೇ ಕೇಂದ್ರ ಸರ್ಕಾರದ ಅಂತಾರಾಜ್ಯಗಳ ಪ್ರವಾಹ ತಡೆಗಟ್ಟಲು ಯೋಜನೆಯನ್ನ ಶೀಘ್ರದಲ್ಲಿ ಜಾರಿ ಮಾಡಲು ಪ್ರಯತ್ನಿಸಬೇಕಾಗಿರುತ್ತೆ. ಆದರೆ ಈ ರಾಜಕಾರಣಿಗಳ ಹಾಳಾದ ಪ್ರತಿಷ್ಠೆಯಿಂದ ಎಲ್ಲವೂ ಹಿನ್ನಡೆಯೇ ಸರಿ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.